It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು one plus one combo offer up to fifty one percent off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ಸ್ಥಳೀಯ ಉತ್ತರಾದಿ ಮಠದ ಸತ್ಯನಾಥ ಸುರಭಿ ಸದನ ಗೋಶಾಲೆಯಲ್ಲಿ ಗೋತ್ಸವ ದ್ವಾದಶಿ ನಿಮಿತ್ತ ಗೋಪೂಜೆಯು ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಮಠದ ವ್ಯವಸ್ಥಾಪಕರಾದ ಪಂಡಿತ್ ಮುಕುಂದಾಚಾರ್ಯ ಜೋಶಿ ಅವರ ಪೌರೋಹಿತ್ಯದಲ್ಲಿ ಪೂಜೆಯನ್ನು ಸಾಂಗವಾಗಿ ನೆರವೇರಿಸಿದರು. ಮಂತ್ರಘೋಷಗಳೊಂದಿಗೆ ಹಸುಗಳಿಗೆ ಪೂಜೆ ಸಲ್ಲಿಸುವ ಮೂಲಕ ಅನೇಕ ಭಗವದ್ ಭಕ್ತರು ಭಾಗಿಗಳಾಗಿ ಗೋಪಾಲಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾದರು.
ಗವಾಂತರ್ಯಾಮಿ ಗೋಪಾಲಕೃಷ್ಣ ತ್ರಯತ್ರಿಂಶತ್ ಕೋಟಿ ದೇವತಾನ್ ಆವಾಹಯಾಮಿ. ಆವಾಹಿತೋ ಭವ ಸ್ಥಾಪಿತೋ ಭವ ಸನ್ನಿರುದ್ಧೋ ಅವಕುಂಠಿತೋ ಸುಪ್ರ. ನಮೋಸ್ತು ನಂತಾಯ ಸಹಸ್ರಮೂರ್ತಯೇ ಸಹಸ್ರ. ಅದು ಆಮೇಲೆ ಅಲ್ಲಿ ಇಟ್ಟಿರುವಂತಹ ಶ್ರೀ ಮಂಗಲಾನಿ ಭವಂತು ಸಂತತಂ ಶ್ರೀರಸ್ತು. ಈ ಕಡೆ ಬರ್ರಿ, ಹಂಗೆ ಬರ್ರಿ ಈ ಕಡೆ. ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ.